Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. After a long gap, so ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಹೆಲ್ದಿ ಆಗಿರುವಂತಹ ಡಿಟಾಕ್ಸ್ ಡ್ರಿಂಕ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಆಮ್ಲ ಜ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇದು ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆಮ್ಲದಲ್ಲಿ ಎಷ್ಟು ರಿಚ್ ಆಗಿರುವಂತಹ ಕಂಟೆಂಟ್ ಇರುತ್ತೆ ಅಂದರೆ ನಿಮ್ಮ ಕೂದಲಿನ ಆರೈಕೆಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ನೀವು ಹಾಗೆ ತಿಂತೀರಾ, ಇಷ್ಟ ಆಗುತ್ತೆ ಅಂದರೆ ಹಾಗೆ ಕೂಡ ತಿನ್ಬೋದು ನೀವು. ಸೊ ಇಲ್ಲಾಂದರೆ ಈ ರೀತಿ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಖಂಡಿತ ನಿಮ್ಮ ಹೇರ್ಸು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ ಯಾರಿಗೆಲ್ಲ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಹೇರ್ ಫಾಲ್ ಆಗ್ತಾ ಇದೆ, ಮನೆಯಲ್ಲೆಲ್ಲ ಕೂದಲು ಬೀಳ್ತಾ ಇದೆ ಅಂತ ಅಂದರೆ ಖಂಡಿತ ನೀವು ಈ ರೀತಿ ಒಂದು ಆಮ್ಲ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದಕ್ಕೆ ಟ್ರೈ ಮಾಡಿ. ವೀಕ್ಲಿ ನೀವು ಮೂರು ಸತಿ ಕುಡಿದ್ರೆ ಸಾಕಾಗತ್ತೆ. ಸೊ ಒಂದು ವಾರದಲ್ಲಿ ಮೂರು ಸತಿ ನೀವು ಆಮ್ಲ ಜ್ಯೂಸನ್ನ ತೊಗೊಂಡ್ರೆ ಖಂಡಿತ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವು ಬೇರೆ ಬೇರೆ ಶಾಂಪುಗಳನ್ನು ಟ್ರೈ ಮಾಡೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಆಮ್ಲ ಜ್ಯೂಸನ್ನ ಕುಡಿಯೋದ್ರಿಂದ ಖಂಡಿತ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ಹೆಲ್ದಿಯಾಗಿರುವಂತಹ ಹೇರ್ಸ್ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಎರಡು ನೆಲ್ಲಿಕಾಯಿನ ಬಳಸ್ಕೊತಾ ಇದ್ದೀನಿ. ನೆಲ್ಲಿಕಾಯಲ್ಲೂ ಕೂಡ ಸೊ ಎರಡು ವೆರೈಟಿ ನೆಲ್ಲಿಕಾಯಿ ಇದೆ. ಸೊ ನಾನಿವತ್ತು ಯೂಸ್ ಮಾಡ್ತಾ ಇರೋದು ಬೆಟ್ಟದ ನೆಲ್ಲಿಕಾಯಿ. ಸೊ ಈ ನೆಲ್ಲಿಕಾಯಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆದಷ್ಟು ನಾ ಈ ನೆಲ್ಲಿಕಾಯಿನ ಯೂಸ್ ಮಾಡಿ. ನೀವು ಇದರಿಂದ ಹಾಗೇನೂ ಕೂಡ ತಿನ್ಬೋದು, ಮತ್ತು ನೆಲ್ಲಿಕಾಯಿದು ಅಡಿಕೆ ಅಂತ ಮಾಡ್ತಾರೆ, ಸ್ವೀಟ್ ಮತ್ತು ಸಾಲ್ಟ್ ಅಡಿಕೆ ಮಾಡ್ತಾರೆ, ಅದನ್ನು ಕೂಡ ಮಾಡಿಕೊಂಡು ತಿನ್ಬೋದು. ಸೊ ನಾನಿವತ್ತು ಆಮ್ಲ ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ತುಂಬ ಇಷ್ಟ ಈ ನೆಲ್ಲಿಕಾಯಿ ಜ್ಯೂಸ್ ಅಂದರೆ. ಸೊ ನೋಡಿ, ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಎರಡು ಆಮ್ಲ ಮತ್ತು ಒಂದು ಅರ್ಧ ಇಂಚಷ್ಟು ನಾನು ಶುಂಠಿನ ಬಳಸ್ಕೊತಾ ಇದ್ದೀನಿ. ಸೊ ಇದನ್ನು ನೈಸಾಗಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ನಾನು ಯಾವುದೇ ರೀತಿ ಮತ್ತು ಬೇರೆ ಐಟಮ್ಸ್ನ ಯೂಸ್ ಮಾಡ್ಕೊಂಡಿಲ್ಲ. ಜಸ್ಟ್ ಆಮ್ಲ ಮತ್ತು ಸ್ವಲ್ಪ ಶುಂಠಿನ ಮತ್ತು ಒಂದು ಚಿಟಿಕೆಯಷ್ಟು ಪಿಂಕ್ ಸಾಲ್ಟನ್ನ ಯೂಸ್ ಮಾಡ್ಕೊತೀನಿ ಅಷ್ಟೇ. ಸೊ ಇವಾಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ನೀವು ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ಅದು ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ನೀಟಾಗಿ ಇದನ್ನು ಸ್ಟ್ರೈನ್ ಮಾಡ್ಕೊಂಡ್ಬಿಡೋಣ. ಸೊ ಈ ಆಮ್ಲ ಜ್ಯೂಸನ್ನ ಕುಡಿಯೋದ್ರಿಂದ ಯಾರಿಗೆಲ್ಲ ಅಸಿಡಿಟಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಖಂಡಿತ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಹೆವಿ ಅಸಿಡಿಟಿ ಪ್ರಾಬ್ಲಮ್ ಇದೆ, ಡೈಲಿ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಆಮ್ಲ ಜ್ಯೂಸನ್ನ ಕುಡಿಯೋದ್ರಿಂದ ಖಂಡಿತ ನಿಮ್ಮ ಅಸಿಡಿಟಿಗೆ ಒಂದು ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಸೊ ನಾನು ಇದಕ್ಕೆ ಕಾಲು ಚಿಟಿಕೆಯಷ್ಟು ಪಿಂಕ್ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನೋಡಿ, ಹೆಲ್ದಿಯಾಗಿರುವಂತಹ ಆಮ್ಲ ಜ್ಯೂಸ್ ರೆಡಿಯಾಗಿದೆ. ಇವಾಗ ರೆಡಿಯಾಗಿ ನಾನು ನಂದು ಒನ್ ಡೇ ಮಾಸ್ಟರ್ ಕ್ಲಾಸ್ ಇತ್ತು. ಸೊ ಹಾಗಾಗಿ ಹೊರಡ್ತಾ ಇದ್ದೀನಿ. ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಸೊ ಇವಾಗ ಟೈಮ್ ಬೇರೆ ಆಗಿದೆ, ಬೇಗ ಬೇಗ ಹೋಗೋಣ ಅಂತ ಹೇಳಿ ರೆಡಿಯಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಒನ್ ಡೇ ಮಾಸ್ಟರ್ ಕ್ಲಾಸಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ. ಸೊ ನಾನಿಲ್ಲಿ ಅನ್ವಿತಾ ಮ್ಯಾಮ್ ಅವರ ಒನ್ ಡೇ ಮಾಸ್ಟರ್ ಕ್ಲಾಸ್ನ ಅಟೆಂಡ್ ಮಾಡಿದ್ದೆ. ಸೊ ಮೇಕಪ್ ಮಾಸ್ಟರ್ ಕ್ಲಾಸ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿತ್ತು. One of my favourite makeup artist ಅಂತಲೇ ಹೇಳ್ಬೋದು. ಸೊ ಅನ್ವಿತಾ ಅಕ್ಕ ನನಗೆ ಮುಂಚೆಯಿಂದನೂ ಪರಿಚಯ.
ಸೊ ಅವ್ರದ್ದು ಒಂದು ಮಾಸ್ಟರ್ ಕ್ಲಾಸ್ ಇತ್ತು, one day master class. So ಹಂಗಾಗಿ ಅಟೆಂಡ್ ಮಾಡೋದಕ್ಕೆ ಅಂತ ಹೇಳಿ ಹೋಗಿದ್ದೆ. ನಮ್ದು ಏನಾದರೂ ಅಪ್ಡೇಟ್ ಮಾಡ್ಕೊಳ್ಳೋದಿದ್ರೆ, ನಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಳ್ಳೋದಿದ್ರೆ ಮತ್ತು ಟೆಕ್ನಿಕ್ಸ್ನ ಅಪ್ಡೇಟ್ ಮಾಡ್ಕೊಳ್ಳೋದಿದ್ರೆ, ಸೊ ಈ ರೀತಿ ಒನ್ ಡೇ ಮಾಸ್ಟರ್ ಕ್ಲಾಸ್ನ ಅಟೆಂಡ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನಮಗೆ ಒಂದು ಎಕ್ಸ್ಟ್ರಾ ನಾಲೆಡ್ಜ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿ ಕಾನ್ಫಿಡೆನ್ಸ್ ಬರುತ್ತೆ ನಾವು ಕ್ಲೈಂಟ್ನ ಹ್ಯಾಂಡಲ್ ಮಾಡುವಾಗ. ಸೊ ಹಾಗಾಗಿ ಆದಷ್ಟು ಒನ್ ಡೇ ಮಾಸ್ಟರ್ ಕ್ಲಾಸ್ ಅಥವಾ ಟೂ ಡೇಸ್ ಮಾಸ್ಟರ್ ಕ್ಲಾಸ್ ಇದ್ದಾಗ ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ಹೋದಾಗ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇರ್ತೀನಿ.
ಸೊ ನಾವಿವಾಗ ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ವಿ.
ಸೊ ನಮ್ಮ ಅಕ್ಕ ಅವರ ಪಾಪುದು ಬರ್ಡೇ ಇತ್ತು, ಒಂದು ವರ್ಷದ ಬರ್ಡೇ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಇವಾಗ ರೆಡಿಯಾಗಿದ್ದೀವಿ. ನಾನು, ಅನು ಮತ್ತು ನರೇಶ್ ಅವರು ಕೂಡ ರೆಡಿಯಾಗಿದ್ದಾರೆ. ಸೊ ಇನ್ನೇನು ಹೊರಡಬೇಕು, ಟೈಮ್ ಆಗಿದೆ. ಸೊ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು ನಾವು ಹೊರಡೋಷ್ಟರಲ್ಲಿ. ಅಂದರೆ ಲೇಟಾಗಿಯೇ ಬರ್ಡೇ ಪಾರ್ಟಿ ಇತ್ತು. ಸೊ ಹಂಗಾಗಿ ಲೇಟಾಗಿಯೇ ಹೊರಡ್ತಾ ಇದ್ವಿ. ಹನ್ಸ್ ಹೋಟೆಲ್ನಲ್ಲಿ ಬರ್ಡೇ ಪಾರ್ಟಿ ಇತ್ತು. ಸೊ ಹಾಗಾಗಿ ಇವಾಗ ಇನ್ನೇನು ಹೊರಡಬೇಕು. ಸೊ ನಾನಿಲ್ಲಿ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನನ್ನ ಫೇಸ್ನ ಅಬ್ಸರ್ವ್ ಮಾಡ್ಬೋದು. ಸೊ ನನ್ನ ಫೇಸ್ ಮೇಲ್ಗಡೆ ಸ್ವಲ್ಪ ಪಿಂಪಲ್ ಮಾರ್ಕ್ಸ್ ಇತ್ತು. ಸೊ ಅದನ್ನೆಲ್ಲನೂ ಕವರ್ ಮಾಡಿಕೊಂಡು ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ. ತುಂಬಾ ಮಿನಿಮಲ್ ಆಗಿ ಸಿಂಪಲಾಗಿ ಮೇಕಪ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ನ್ಯಾಚುರಲ್ ಅಂತ ಅನ್ನಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಸೊ ನಾನು ಫಸ್ಟ್ ಟೈಮ್ ನನ್ನ ಒಂದು ಮೇಕಪ್ ಪ್ರಾಡಕ್ಟ್ನ ಬಳಸ್ಕೊಂಡು ನಾನೇ ಮೇಕಪ್ ಮಾಡ್ಕೊಂಡಿರೋದು. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಸೊ ಮೇಕಪ್ ಎಲ್ಲ ಮಾಡಿಕೊಂಡು ಒಂದು ತ್ರೀ ಅವರ್ಸ್ ಆದಮೇಲೆ ಮೇಕಪ್ ಇನ್ನೂ ಚೆನ್ನಾಗಿ ಎನ್ಹ್ಯಾನ್ಸ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತೋರಿಸ್ತೀನಿ ನಾನು ನಿಮಗೆ. ಬರ್ಡೇ ಪಾರ್ಟಿ ಎಲ್ಲ ಮುಗಿದ ಮೇಲೂ ಕೂಡ ಮೇಕಪ್ ಯಾವ ರೀತಿಯಾಗಿ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿತ್ತು ಅಂತ ಹೇಳಿ ಖಂಡಿತ ತೋರಿಸ್ತೀನಿ ನಾನು ನಿಮಗೆ. ಸೊ ಇವಾಗ ಜಸ್ಟು ಹೋಟೆಲ್ ನಿಯರ್ ಬಂದ್ವಿ ನಾವು, ನೋಡ್ಬೋದು ನೀವಿಲ್ಲಿ. ಸೊ ಇವಾಗ ಎಂಟ್ರಿ ಆಗ್ತಾ ಇದ್ವಿ. ಸೊ ಇನ್ನೇನು ಗಾಡಿ ಪಾರ್ಕಿಂಗ್ ಮಾಡಿ ಹೊರಡಬೇಕು ಅಷ್ಟೇ. ತುಂಬ ಲೇಟ್ ಆಗಿಬಿಡ್ತು ನಾವು ಬರೋ ಅಷ್ಟರಲ್ಲಿ. ಹುಬ್ಳಿನಲ್ಲೂ ಇವಾಗ ಇವಾಗ ತುಂಬಾ ಟ್ರಾಫಿಕ್ ಆಗ್ತಾ ಇದೆ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಮನೆ ಬಿಡಬೇಕಿತ್ತು. ಸೊ ಮನೆ ಬಿಡೋದು ಕೂಡ ಲೇಟ್ ಆಯಿತು. ನನ್ನ ಹಸ್ಬೆಂಡ್ ಅವರು ಬ್ಯಾಂಕಿಂದ ಬರೋದು ಕೂಡ ಲೇಟ್ ಆಯಿತು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗಿದೆ. ಆದಷ್ಟು ಬೇಗ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ, ಬಟ್ ಆದರೂ ಕೂಡ ಸ್ವಲ್ಪ ಲೇಟ್ ಆಯಿತು. ಸಿಂಪಲ್ಲಾಗಿ ಮಿನಿಮಲ್ ಆಗಿ ಮೇಕಪ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೇನಾದರೂ ಒಂದು ವಿಡಿಯೋ ಬೇಕು, ಪ್ರಾಪರಾಗಿ ಬರೀ ಮೇಕಪ್ದು ಒಂದು ವಿಡಿಯೋ ಬೇಕು ಅಂತ ಇದ್ದರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಒಂದು ನ್ಯಾಚುರಲ್ ಆಗಿ, ನಾರ್ಮಲ್ ಆಗಿ, ಮಿನಿಮಲ್ ಆಗಿ ಯಾವ ರೀತಿ ಮೇಕಪ್ನ ಮಾಡ್ಕೋಬೋದು, ಸೆಲ್ಫ್ ಮೇಕಪ್ ಕ್ಲಾಸ್ ಅಂತಲೇ ಹೇಳ್ಬೋದು. ಸೆಲ್ಫ್ ಮೇಕಪ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಖಂಡಿತ ನಾನು ಒಂದು ವ್ಲಾಗ್ನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ಒಂದು ಬರ್ಡೇ ಪಾರ್ಟಿ ಊಟ ಎಲ್ಲನೂ ಮುಗಿದಾಗ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಸೊ ನನ್ನ ಫೇಸ್ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಲಿಟ್ರಲಿ ಟ್ರಾನ್ಸ್ಪರೆಂಟಾಗಿ ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನನಗೆ ಆ್ಯಕ್ಚುಲಿ ಮೇಕಪ್ ಮಾಡ್ಕೊಳ್ಳೋದು ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಮಾಡೋದಕ್ಕೆ ಇಷ್ಟ, ಬಟ್ ನನಗೆ ಸೆಲ್ಫ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಬಟ್ ಒಂದು ಸತಿ ಟ್ರಯಲ್ ಮಾಡೋಣ, ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಹೇಳಿ ಟ್ರಯಲ್ ಮಾಡಿದೆ. ಬಟ್ ಲಿಟ್ರಲಿ ನಂಗೆ ತುಂಬಾ ಇಷ್ಟ ಆಯಿತು. ಖಂಡಿತ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮಗೂ ಕೂಡ ತಿಳಿಸಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಅಂತ ಅಂದರೆ ಖಂಡಿತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಜಾಸ್ತಿ ಕಾಮೆಂಟ್ಸ್ ಬಂದರೆ ಮಾತ್ರ ನಾನು ಒಂದು ಮೇಕಪ್ ಒನ್ ಡೇ ಅಂದರೆ ಸಾರಿ ಒನ್ ಡೇ ಅಲ್ಲ, ಸೆಲ್ಫ್ ಮೇಕಪ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ನಮ್ಮನೆಯಲ್ಲಿ ಒಂದು ದೊಡ್ಡ ಫಂಕ್ಷನ್ ಆಗ್ತಾ ಇದೆ. ಸೊ ಅದು ಯಾವ ಫಂಕ್ಷನ್ ಅಂತ ಹೇಳಿ ತಿಳಿಸ್ತೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಮಮ್ಮಿ ಮನೆಗೆಲ್ಲ ಪೇಂಟ್ ಮಾಡಿಸ್ತಾ ಇದ್ದರು. ಸೊ ಹಂಗಾಗಿ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ. ನೋಡ್ಬೋದು ಇಲ್ಲಿ ಕಿಚನಲ್ಲೆಲ್ಲ ಪೇಂಟ್ ಕಂಪ್ಲೀಟ್ ಆಗಿದೆ. ಸೊ ಇನ್ನೇನು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಜೋಡಿಸ್ಕೋಬೇಕು. ಸೊ ಹಂಗಾಗಿ ಮಮ್ಮಿ ಒಬ್ಬರೇ ಆಗ್ತಾರೆ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ. ಸೊ ಹಾಗೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ, ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ. ಸೊ ಮಮ್ಮಿಗೆ ಈ ರೀತಿ ಓಪನ್ ಶೆಲ್ಫ್ ಇರೋಂತಹ ಕಿಚನ್ನೇ ತುಂಬ ಇಷ್ಟ. ಸೊ because ಅದು ಇಂಟೀರಿಯರ್ ಎಲ್ಲ ಮಾಡಿಸಿದ್ರೆ ಸೊ ಅದು ಚೆನ್ನಾಗಿರಲ್ಲ, ಕಷ್ಟ ಆಗುತ್ತೆ, ಈ ಕಾಕ್ರೋಚ್ ಎಲ್ಲನೂ ಬಂದು ಸೇರ್ಕೊಂಡ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ. ಸೊ ನಾವು ಇಂಟೀರಿಯರ್ ಏನೂ ಮಾಡಿಸಿಲ್ಲ, ಸಿಂಪಲಾಗಿ ಓಪನ್ ಆಗೇ ಬಿಟ್ಟಿದ್ದೀವಿ. ಸೊ ನೋಡಿ ಪೇಂಟ್ ಎಲ್ಲ ಆಗಿ ಇವಾಗ ಎಲ್ಲ ಹೊಂದಿಸ್ಕೊತಾ ಇದ್ದಾರೆ ಮಮ್ಮಿ. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ. ಸೊ ಮನೇನ ಎಲ್ಲ ಕಂಪ್ಲೀಟ್ ಖಾಲಿ ಮಾಡಿ ಪೇಂಟ್ ಹಚ್ಚೋದು ಅಂದರೆ ತುಂಬಾ ಕಷ್ಟ ಅಲ್ವಾ? ಸೊ ಲಿಟ್ರಲಿ ಕಷ್ಟ ಆಗುತ್ತೆ. ಸೊ ಆದ್ರೂ ಕೂಡ ಒಂದು ಸತಿ ಮಾಡ್ಕೊಳ್ಳೋಣ. ಮತ್ತು ನನ್ನ ತಂಗಿ ಮದುವೆ ಬಂದರೂ ಕೂಡ ಮತ್ತು ಟೆನ್ಷನ್ ಇರೋದಿಲ್ಲ ಅಂತ ಹೇಳಿ ಇವಾಗ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸೊ ಹಂಗಾಗಿ ನಾನು ಮತ್ತು ನರೇಶ್ ಅವರು ಹೋಗಿದ್ವಿ ಝೋಡಿಯೋಗೆ ಹೋಗೋಣ ಅಂತ ಹೇಳಿ. ಸೊ ಈ ರೀತಿ ನಾನು ಲೂಸ್ ಜೀನ್ಸ್ ಬೇಕಿತ್ತು ನನಗೆ. ಸೊ ಹಂಗಾಗಿ ನೋಡೋಣ ಅಂತ ಹೇಳಿ ಹೋಗಿದ್ದೆ. ಸೊ ಈ ಒಂದು ಲಾಂಗ್ ಗೌನ್ ನನಗೆ ತುಂಬ ಇಷ್ಟ ಆಯಿತು. ಒಂದು ಪರ್ಪಲ್ ಕಲರ್ ಇತ್ತೀಚೆಗೆ ನನಗೆ ತುಂಬ ಇಷ್ಟ ಆಗ್ತಾ ಇದೆ. ಪರ್ಪಲ್ ಕಲರ್ ಯಾವ ಡ್ರೆಸ್ ಕಂಡ್ರೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ತಗೊಳ್ಳೋಣ ಅಂತ ಹೇಳಿ ನೋಡೋಣ, ಸ್ವಲ್ಪ ಶಾಪ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಸೊ ಅಲ್ಲಿ ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಳ್ಳೋದಕ್ಕಾಗಿಲ್ಲ, ತುಂಬಾ ರಶ್ ಇತ್ತು. ಸೊ ಹಾಗಾಗಿ ಹಾಗೆಯೇ ಈ ಪಾರ್ಸಲ್ ಇವಾಗ ಏನು ತೋರಿಸ್ದೆ ಅಲ್ವಾ, ಸೊ ಅದು ನನ್ನ ಗಿವ್ ಅವೇ ವಿನ್ನರ್ಗೆ ನಾನು ಸೆಂಡ್ ಮಾಡಿದ್ದೀನಿ. ಸೊ ಅವರ ಒಂದು ರಿವ್ಯೂನು ಕೂಡ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಾನು ಕಳಿಸಿರುವಂತಹ ಬ್ಯಾಗ್ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. ಸೊ ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಸೊ ನನಗೂ ಕೂಡ ಅದು ಇನ್ನೂ ಅಷ್ಟಾಗಿ ಗೊತ್ತಾಗಿಲ್ಲ ಯಾವ ವ್ಲಾಗ್ ಅಂತ, ಯಾವ ಚಾನಲ್ ಅಂತ ಹೇಳಿ. ಸೊ ಅವರ ಒಂದು ಚಾನಲ್ ಬಗ್ಗೆಯೂ ಕೂಡ ನಾನು ಕಂಪ್ಲೀಟಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬರು ಅಷ್ಟೇ ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಿರ್ತಾರೆ. ಸೊ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅವರ ವ್ಲಾಗಿಂದ ನಿಮಗೆ ಸ್ವಲ್ಪನಾದರೂ ಖುಷಿ ಅನಿಸಿತ್ತು ಮತ್ತು ಸ್ವಲ್ಪನಾದರೂ ಯೂಸ್ಫುಲ್ ಆಗಿತ್ತು ಅಂದರೆ ಖಂಡಿತ ಅವರಿಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇನ್ನೇನು ನೀವು ಅದನ್ನು ಪೇ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಥ ಒಂದು ಆಪ್ಷನ್ ಏನಿರೋದಿಲ್ಲ, ಜಸ್ಟ್ ನೀವು ನಾರ್ಮಲ್ ಆಗಿ ಫ್ರೀಯಾಗೆ ಸಬ್ಸ್ಕ್ರಿಪ್ಷನ್ನ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಪೇಂಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಆಲ್ಮೋಸ್ಟ್ ಎಲ್ಲನೂ ಮಮ್ಮಿ ಹೊಂದಿಸ್ಕೊತಾ ಇದ್ದಾರೆ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ ಕಿಚನ್. ಹಾಗೆ ದೇವ್ರ ಮನೆ ಕೂಡ ತೋರಿಸ್ತೀನಿ ನಾನು ನಿಮಗೆ. ದೇವ್ರ ಮನೇಲೂ ಕೂಡ ಇನ್ನೂ ಪೇಂಟ್ ಆಗಿಲ್ಲ, ಮೇಲ್ಗಡೆ ಎಲ್ಲ ಸ್ವಲ್ಪ ಪೇಂಟಿಂಗ್ ಇದೆ ಮಾಡೋದು. ಸೊ ನಾನಲ್ಲಿ ಇಟ್ಟಿರುವಂತಹ ಹಿತ್ತಾಳೆ ಐಟಮ್ಸ್ ಏನು ತೋರಿಸ್ದೆ ಅಲ್ವಾ, ಸೊ ಅದು ಮೊದಲು ಮೊದಲು ನಮ್ಮ ಅಜ್ಜಿ ಮಾಡ್ತಾ ಇರುವಂತಹ ಒಂದು ಅಡುಗೆ ಐಟಮ್ಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿತ್ತು, ಇವಾಗ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ತುಂಬ ಜನರ ಮನೆಯಲ್ಲಿ ನೋಡೋದಕ್ಕೆ ಸಿಗೋದೇ ಇಲ್ಲ ಹಿತ್ತಾಳೆ ಐಟಮ್ಸ್, ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು. ತಾಮ್ರದ ಐಟಮ್ಸ್ ಸ್ವಲ್ಪ ಕಾಣಿಸುತ್ತೆ ಇವಾಗ ಟ್ರೆಂಡ್ ಆಗಿರೋದ್ರಿಂದ ಹಿತ್ತಾಳೆ ಐಟಮ್ಸ್ ತುಂಬಾ ಕಡಿಮೆ ಆಗಿದೆ. ಬಟ್ ಇವಾಗ ಮತ್ತೆ ಅದು ಓಲ್ಡ್ is gold ಅಂತ ಹೇಳಿ ಹಿತ್ತಾಳೆ ಐಟಮ್ಸ್ ತುಂಬಾ ಟ್ರೆಂಡಿಂಗಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ನನಗೆ ತುಂಬಾ ಇಷ್ಟ ಆಯಿತು ಹಿತ್ತಾಳೆ ಐಟಮ್ಸು. ಬಟ್ ಸೈಜು ಸ್ವಲ್ಪ ಚಿಕ್ಕದಿದ್ದರೆ ನಾನು ತೊಗೊಂಡು ಹೋಗಿ ಅಡುಗೆ ಮಾಡೋಣ ಅದರಲ್ಲಿ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಅದು ತುಂಬಾ ದೊಡ್ಡ ಸೈಜಲ್ಲಿತ್ತು. ಸೊ ಹಂಗಾಗಿ ಪರವಾಗಿಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಟ್ಟೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹುಬ್ಳಿನಲ್ಲಿ ನಮ್ಮ ಕಿಚನ್ ಅಂತ ಹೇಳಿ ಒಂದು ದೊಡ್ಡ ಶೋರೂಮ್ ಓಪನ್ ಆಗಿದೆ. ಅಲ್ಲೂ ಅಷ್ಟೇ ಪ್ರತಿಯೊಂದು ಐಟಮ್ಸು ಅಷ್ಟೇ ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಈ ರೀತಿ ಓಲ್ಡ್ ಫ್ಯಾಷನ್ ಅಂದರೆ ಓಲ್ಡ್ ಅಂದರೆ ಹಳೆ ಕಾಲದಲ್ಲೆಲ್ಲ ಏನಿತ್ತು ಅಲ್ವಾ, ಸೊ ಅದನ್ನೇ ಮತ್ತೆ ಇವಾಗ ಟ್ರೆಂಡ್ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಐಟಮ್ಸ್ ಅಲ್ಲೂ ಕೂಡ. ಸೊ ಅದೇ ನೆನಪಾಗ್ತಾ ಇತ್ತು ನನಗೆ. ಸೊ ಈ ವ್ಲಾಗ್ನ ನಾನು ಮತ್ತೆ ತುಳಸಿ ಹಬ್ಬದ ದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because middle ಸ್ವಲ್ಪ ಗ್ಯಾಪ್ ಆಗಿಬಿಡ್ತು, ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ನಿನ್ನೆ ತುಳಸಿ ಹಬ್ಬ ಆಯಿತು ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ ಕಂಟಿನ್ಯೂ ಮಾಡಿ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ತುಳಸಿ ಪೂಜೆನ ಮಾಡ್ತಾ ಇದ್ದೀನಿ. ಸೊ ನಮ್ಮನೆಯಲ್ಲಿ ತುಳಸಿ ಹಬ್ಬ ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ. ಸೊ ನಮ್ಮ ಮೇಲ್ಗಡೆ ಇರುವಂತಹ ಓನರ್ ಬಂದು ದೇವರಿಗೆ ಪೂಜೆ ಎಲ್ಲನೂ ಮಾಡಿದರು. ಸೊ ನಾನು ಕೂಡ ಸ್ವಲ್ಪ ದೇವರಿಗೆ ಪೂಜೆ ಎಲ್ಲನೂ ಮಾಡಿ ನೈವೇದ್ಯ ಎಲ್ಲನೂ ಮಾಡಿಕೊಂಡು ಇವಾಗ ತುಳಸಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡಿ ಒಂದು ದೀಪನ ಹಚ್ಚಿ ಇಟ್ಟಿರ್ತೀನಿ. ಸೊ ತುಳಸಿ ಹಬ್ಬ ಎಲ್ಲ ತುಂಬ ಜನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ಸೀರೆ ಎಲ್ಲ ಉಡಿಸಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ನಾವು ಸಿಂಪಲ್ಲಾಗಿ ತುಳಸಿ ಪೂಜೆ ಎಲ್ಲ ಯಾವ ರೀತಿ ನಾರ್ಮಲಾಗಿ ಮಾಡ್ತೀವಿ ಅದೇ ರೀತಿ ತುಳಸಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಸೊ ಹಿಂದ್ಗಡೆ ತುಂಬಾ ನಂದು ನಾಯ್ಸ್ ಕೇಳ್ತಾ ಇದೆ ನನ್ನ ವ್ಲಾಗಲ್ಲಿ ಅಲ್ವಾ, ಪ್ಲೀಸ್ ಅವಾಯ್ಡ್ ಮಾಡಿ, because ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ವಾಯ್ಸ್ ಕೇಳ್ತಾ ಇದೆ, ವಾಯ್ಸ್ ಓವರೇ ಮಾಡೋದಕ್ಕಾಗ್ತಿಲ್ಲ ಪ್ರಾಪರಾಗಿ. ನನ್ನ ಗಿವ್ ಅವೇ ವಿನ್ನರ್ ಮಾಡಿರುವಂತಹ ಮೆಸೇಜ್ನು ಕೂಡ ನಾನು ಇದರಲ್ಲಿ ಸ್ಕ್ರೀನ್ಶಾಟ್ನ ಹಾಕ್ತೀನಿ, ಖಂಡಿತ ನೀವು ನೋಡ್ಬೋದು. ಸೊ ನಿಮ್ಗೆ ಏನಾದರೂ ಗಿವ್ ಅವೇ ಇನ್ನೂ ಜಾಸ್ತಿ ಬೇಕು ಅಂತ ಇದ್ದರೆ ಖಂಡಿತ ನನಗೆ ಒಂದು ಕಾಮೆಂಟ್ಸ್ ಮಾಡಿ ತಿಳಿಸಿ. ನಾನು ಆದಷ್ಟು ಹೊಸ ವ್ಲಾಗಲ್ಲಿ ಗಿವ್ ಅವೇನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂತಹ ಗಿಫ್ಟ್ ಗಿಫ್ಟ್ಗಳನ್ನ ನಾನು ಕೊಡೋದಕ್ಕೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ.
ಸೊ ಹಾಗೇ ನಮ್ಮ ತಮ್ಮನ ಫಂಕ್ಷನ್ ಏನು ಅಂತ ಹೇಳಿ ಇವತ್ತು ಹೇಳ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಸೊ ಪಟ್ಟಾಧಿಕಾರ ಫಂಕ್ಷನ್ ಅಂತ ಹೇಳಿ ಮಾಡ್ತೀವಿ, ನಮ್ಮ ಒಂದು ಸ್ವಂತ ಮಠ ಇರೋದ್ರಿಂದ. ಸೊ ನಮ್ಮ ತಮ್ಮನ್ನೇ ಮುಂದಿನ ಒಂದು ಪಟ್ಟಾಧಿಕಾರಿ ಅಂತ ಹೇಳಿ ಮಾಡ್ತೀವಿ. ಸೊ ಅದೊಂದು ಫಂಕ್ಷನ್ ಇದೆ, ತುಂಬಾ ಗ್ರ್ಯಾಂಡಾಗಿರುತ್ತೆ. ಸೊ ಹಾಗಾಗಿ ಆ ಒಂದು ಫಂಕ್ಷನ್ನಿಗೆ ನಮ್ಮ ಮಮ್ಮಿ ಅಪ್ಪಾಜಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಆದಷ್ಟು ಬೇಗ ಆ ಫಂಕ್ಷನ್ ಅಂದರೆ ಆ ಫಂಕ್ಷನ್ ಇನ್ನೂ ಆಗಿಲ್ಲ, ಆ ಫಂಕ್ಷನ್ ಆದಮೇಲೆ ಅದೊಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನೀವೆಲ್ಲರೂ ಕೂಡ ಆ ವ್ಲಾಗ್ನ ಖಂಡಿತ ನೋಡ್ಬೋದು. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ನ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ತುಂಬ ಜನ ನೋಡ್ತೀರಾ, ಲೈಕ್ ಮಾಡೋದಿಲ್ಲ. ಸೊ ಒಂದು ಪುಟ್ಟ ಲೈಕ್ ಮಾಡಿ ಅಷ್ಟೇ ಅಲ್ವಾ. ಲೈಕ್ ಮಾಡೋದಕ್ಕೇನು ನಿಮ್ಮ ಒಂದು ಅಮೌಂಟ್ ಕಟ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಫ್ರೀಯಾಗಿ ಲೈಕ್ ಮಾಡ್ಬೋದು, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಬೋದು ಅಲ್ವಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye.